Quiz Kannada tech ಚಾನಲ್ಗೆ ಸ್ವಾಗತ. ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಪ್ರಚಲಿತ ಘಟನೆಗಳು ಈ ಕೆಳಗಿನಂತಿವೆ.
ಪ್ರಶ್ನೆ ನಂಬರ್ ಒಂದು, ಯಾವ ದೇಶವು ಮಧ್ಯಪ್ರಾಚ್ಯದಲ್ಲಿ ಡ್ರೀಮ್ ಆಫ್ the desert ಐಷಾರಾಮಿ ರೈಲನ್ನು ಪ್ರಾರಂಭಿಸುತ್ತಿದೆ? Option A Saudi Arabia, option B Qatar, option C Iran, option D Oman. ಉತ್ತರ ಸೌದಿ ಅರೇಬಿಯಾ. ಪ್ರಶ್ನೆ ನಂಬರ್ ಎರಡು, ತ್ರಿಪುರಾದಿಂದ ಅಯೋಧ್ಯೆಗೆ ಫ್ಲಾಗ್ ಆಫ್ ಮಾಡಿದ ವಿಶೇಷ ರೈಲಿನ ಹೆಸರೇನು? Option A Safar, option B Agnibaan, option C Ayodhya, option D Aastha. ಉತ್ತರ ಆಸ್ಥಾ.
ಪ್ರಶ್ನೆ ನಂಬರ್ ಮೂರು, ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಸತತವಾಗಿ ಎಷ್ಟು ವರ್ಷಗಳ ಕಾಲ ಸಿ ಜಿ ಐ ಭಾರತದಲ್ಲಿ ಉನ್ನತ ಉದ್ಯೋಗದಾತ ಎಂದು ಗುರುಸ ಗುರುತಿಸಲ್ಪಟ್ಟಿದೆ? Option A two, option B three, option C four, option D five. ಸರಿಯಾದ ಉತ್ತರ ಫೋರ್.
ಪ್ರಶ್ನೆ ನಂಬರ್ ನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಶ್ವ ಸಾಮಾಜಿಕ ವೇದಿಕೆಯ ಹದಿನಾರನೇ ಸಮ್ಮೇಳನವನ್ನು ಯಾವ ನಗರವು ಆಯೋಜಿಸುತ್ತಿದೆ? Option A Kathmandu, option B New Delhi, option C Paris, option D Lagos. ಉತ್ತರ ಕಾಠ್ಮಂಡು. ಪ್ರಶ್ನೆ ನಂಬರ್ ಐದು, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುತ್ತಯ್ಯ ಮುರಳೀಧರನ್ ನಂತರ ಐನೂರು ವಿಕ್ ಟೆಸ್ಟ್ ವಿಕೆಟ್ಗಳನ್ನು ತಲುಪಿದ ಎರಡನೇ ವೇಗದ ಬೌಲರ್ ಯಾರು? Option A A Nathan Lyon, option B Rashid Khan, option C Ravichandran Ashwin, option D Jim Laker. ಉತ್ತರ ರವಿಚಂದ್ರನ್ ಅಶ್ವಿನ್.